ರಾಯಬಾಗ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ನೀಡಲು ಒತ್ತು ಕೊಡಿ, ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ. ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ 5 ದಿನಗಳ ಕಾಲ ನಿರಂತರವಾಗಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ನೇತೃತ್ವದಲ್ಲಿ ನಡೆಯುತ್ತಿರುವ ಶಿವನ ಡಂಗೂರ ಮಹಾಶಿವರಾತ್ರಿ ಮಹೋತ್ಸವದ ನಾಲ್ಕನೇ ದಿನದ ಮಹಾಶಿವರಾತ್ರಿ ಕಾರ್ಯಕ್ರಮದ ನಿಮಿತ್ತ ಮುಖ್ಯ ಅತಿಥಿಯಾಗಿ ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಭಾಗವಹಿಸಿ ಶಿವಲಿಂಗಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಹಾಗೂ ಗಣ್ಯರೊಂದಿಗೆ ದೀಪ ಪ್ರಜ್ವಲಿಸುವ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಇವತ್ತಿನ ದಿನ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ನೀಡಲು ಕಾಳಜಿ ವಹಿಸಬೇಕು. ಇವತ್ತು ಮಕ್ಕಳು ಸೋಷಿಯಲ್ ಮೀಡಿಯಾಗಳಲ್ಲಿ ಬಹಳಷ್ಟು ತೊಡಗಿಕೊಳ್ತಾ ಇದ್ದಾರೆ. ಅವರಿಗೆ ಸಂಸ್ಕಾರ ಕೊಡಬೇಕು. ಅಂತಹ ಕೆಲಸ ಈಶ್ವರೀಯ ವಿಶ್ವವಿದ್ಯಾಲಯದ ಇಂತಹ ಕಾರ್ಯಕ್ರಮಗಳಿಂದ ಸಾಧ್ಯ ಮತ್ತು ಬೇರೆಯವರಿಗೆ ಕೇಡನ್ನು ಬಯಸದೆ ಇನ್ನೊಬ್ಬರಿಗೆ ಸಹಾಯ ಆಗುವಂತಹ ಗುಣಗಳನ್ನು ಬೆಳೆಸಿಕೊಳ್ಬೇಕೆಂದರು. ಕಾರ್ಯಕ್ರಮದ ಆಕರ್ಷಣೆಯ ಕೇಂದ್ರ ಬಿಂದು ಬಾಲಶಿವನ ವೇಷದಲ್ಲಿ 10 ತಿಂಗಳ ಪುಟ್ಟ ಮಗು ಎಲ್ಲರ ಗಮನ ಸೆಳೆಯಿತು. ಕಾರ್ಯಕ್ರಮದಲ್ಲಿ ತುಂಬಿ ತುಳುಕಿದ ಜನಸಾಗರ, ಸಾವಿರಾರು ಶಿವನ ಭಕ್ತಾದಿಗಳು ಕಾರ್ಯಕ್ರಮಕ್ಕೆ ಬಂದು ಮೆರುಗು ನೀಡಿದರು. ಈ ಸಂದರ್ಭದಲ್ಲಿ ರಾಜಯೋಗಿನಿ ಬಿಕೆ ವಿದ್ಯಾ ಅಕ್ಕನವರು, ರಾಜಯೋಗಿನಿ ಬಿಕೆ ಶಶಿಕಲಾ ಅಕ್ಕನವರು, ಯುವ ಧುರೀಣರಾದ ಅಮಿತ್ ಘಾಟಗೆ, ಪ್ರಥಮ ದರ್ಜೆ ಗುತ್ತಿಗೆದಾರ ಸದಾಶಿವ ದಳವಾಯಿ, ಸುಕುಮಾರ್ ಪಾಟೀಲ್, ಎಎಸ್ ಟೋನೆ, ಡಾಕ್ಟರ್ ಬಾಬಾಜಾನ್ ಚಮ್ಮನಶೇಖ್, ಮಾರುತಿ ಮನಗುತ್ತಿ, ಗಜಾನನ ಜಗದಾಳೆ, ಪರಶುರಾಮ್ ವಡ್ಡರ, ಮನೋಹರ ಬನಕರ, ರಾಜು ಶಿಂದೆ, ಸಾಗರ ವರಗಂಟೆ, ಸಂಜೀವ ಬ್ಯಾಕುಡೆ ಇತರರು ಉಪಸ್ಥಿತರಿದ್ದರು. ವರದಿ ಬಸುಮಾಳಿ, ರಾಯಬಾಗ.
ರಾಜಯೋಗಿನಿ ಬ್ರಹ್ಮಕುಮಾರಿ ವಿದ್ಯಾಕ್ಕನವರಿಗೂ ಕೂಡ ಚಪ್ಪಾಳೆ ಮುಖಾಂತರವಾಗಿ ವಿದ್ಯಾಲಯದ ವತಿಯಿಂದ ಸಂಸದರಿಗೆ ಕುಮಾರಿ ಪ್ರಿಯಾಂಕಾ ಧರ್ಮ ಬೇರೆಯಲ್ಲ, ಮುಸ್ಲಿಂ ಧರ್ಮದವರಿಗೆ ಪರಮಾತ್ಮ ಬೇರೆಯಲ್ಲ, ಸರ್ವ
धन्यवाद प्रजापिता
ಹಾಗೇನೆ
ಧರ್ಮದವರಿಗೆ.
ಆಧ್ಯಾತ್ಮಿಕತೆಯಿಂದ ಮಹಿಳಾ ಸಶಕ್ತೀಕರಣ ಕಾರ್ಯಕ್ರಮ ನಾಳೆ ನಡೀತಾ ಇದೆ. ತಾವೆಲ್ಲರೂ ಶಿವನ ಭಕ್ತಾದಿಗಳು, ಹಾಗೇನೆ ಎಲ್ಲ ಪುಟಾಣಿ ಮಕ್ಕಳು ಕೂಡ ಇವತ್ತು ಸ್ಟೇಜ್ ಮೇಲೆ ಶಿವನ ಆರಾಧನೆಯನ್ನ ಅವರ ನೃತ್ಯ ಮುಖಾಂತರ ಮಾಡಿ ತೋರಿಸಿದ್ರು. ಇದೇ ರೀತಿಯಲ್ಲಿ ಇವತ್ತು ಸಹೋದರರು ಹೇಳಿದ್ರು, ಮಕ್ಕಳಿಗೆ ಏನು ಅವ್ರಿಗೆ ವ್ಯಾಲ್ಯೂಸ್, ಕ್ಯಾರೆಕ್ಟರ್ ಅನ್ನ ಕಲಿಸ್ಬೇಕಾಗಿದೆ. ಯಾಕಂದ್ರೆ ಶಾಲೆಯಲ್ಲಿ ಕೂಡ ನಾವು ಬೇರೆ ಬೇರೆ ವಿಷಯಗಳ ಮೇಲೆ ಶಿಕ್ಷಕರು ಕಲಿಸ್ತಾ ಇರ್ತಾರೆ. ಆದ್ರೆ ಈಗಿನ ದಿನಮಾನಗಳಲ್ಲಿ ಏನು ಮಕ್ಕಳಿಗೆ ಬೇರೆಯವರಿಗೆ ಗುಣಗಳಿವೆ, ಅವನ್ನ ಕಲಿಸ್ಬೇಕಂತ ಈ ಕಾಲ ಬಂದಿದೆ. ಯಾಕಂದ್ರೆ ಈಗಿನ ಮಕ್ಕಳು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಹಾಗೇನೆ
ಸಾಕ್ಷಾತ್ಕಾರ ಆಗಿದ್ದೇ ಜ್ಯೋತಿಯ ಸಾಕ್ಷಾತ್ಕಾರ. ಇನ್ನು ಮುಸಲ್ಮಾನರ ಪವಿತ್ರ ಸ್ಥಾನ ಮಕ್ಕಾಕ್ ಹೋದ್ರೆ ಅಲ್ಲೂ ನಿರಾಕಾತ್ಮ ಹೇಗಿದಾನಪ್ಪ ಅಂದ್ರ ಅವ್ ನಿರಾಕಾರದನ, ಜ್ಯೋತಿ ಸ್ವರೂಪದನ. ಈ ಸತ್ಯವನ್ನ ತಿಳ್ಕೊಂಡು ಪಾಪಕರ್ಮ ನಾಶ ಆಗೋದಿಲ್ಲ. ಯಾವ ರೀತಿ ನೀವು ಸೂರ್ಯನ ಕಿರಣದ ಕಿರಿ ತಕ್ಷಣ ಸುಡ್ತದೆ. ಈಗ ನಮಗೂ ಕೂಡ ನಿಜವಾದ ಮನಃಶಾಂತಿ ಸಿಗ್ಬೇಕಾದ್ರೆ ನಮ್ಮ ಮನ ಬುದ್ಧಿ ಮಾಡೋದ್ರದ್ದು ಬಹಳಷ್ಟು. ಅದಕ್ಕಾಗಿ ಹೇಳಲಾಗ್ತದೆ, ಇನ್ನು ಈ ಜಗತ್ತೊಂದು ಪರಿವಾರ, ಅಲ್ಲಿ ತನಕ ನಾವು ಶಿವನ ನೆನಪು ಮಾಡ್ಲಿಕ್ಕೂ ಗರ್ಭದಲ್ಲಿ ಶಿವನಿಗೆ 3 ಬೆರಳಿನ ವಿಭೂತಿಯನ್ನ ಹಚ್ಚಿರ್ತಾರೆ, 3 ದಳದ ಪತ್ರಿಯನ್ನ ಏರಿಸ್ತಾರೆ.
ಮಗಳು ಬ್ರಹ್ಮಕುಮಾರಿ ವತಿಯಿಂದ ಅವರು ಬೇರೆ ಬೇರೆ ಶಾಖೆಯಲ್ಲಿ ಹಿಂಗ ಒಂದೇನ್ ಪೀಸ್ಫುಲ್ ಏನ್ ಅನ್ಸುತ್ತೆ ಅವರ ಶಾಖೆಗೆ ಹೋದ ನಂತರ. ಸೊ ಅದಕ್ಕಾಗಿ ಇವತ್ತೆಲ್ಲ ಭಕ್ತಾದಿಗಳು ತಾವೆಲ್ಲರೂ ಸೇರಿದ್ದೀರಾ. ನನ್ನ ಈ ಕಾರ್ಯಕ್ರಮ ಮುಖಾಂತರ ಹೇಳಿಕೆ ಬಯಸ್ತೇನೆ, ತಾವು ಬೇರೆ ಪರಮಾತ್ಮನಿಗೆ ಮೆಚ್ಚುವಂತ ಕಾರ್ಯಗಳನ್ನ ಮಾಡ್ಲಿಕ್ಕೆ ನಾನು ತಮ್ಮಲ್ಲಿ ಆಶಿಸ್ತೇನೆ. ಯಾಕಂದ್ರೆ ಇನ್ನೊಬ್ಬರಿಗೆ ನಾವು ಒಳಿತ ಮಾಡಿದ್ರೆ ನಮ್ಗೆ ಅದು ಒಳ್ಳೆ ವಾಪಸ್ಸಾಗಿ ಬರುತ್ತದೆ ಅಂತ ನನ್ನ ಅನಿಸಿಕೆ. ಇದು ನನ್ಗೆ ಜೀವನದಲ್ಲಿ ಕೂಡ ನಾನು ಅನುಭವಿಸಿದ್ದೇನೆ. ಸೊ ಅದಕ್ಕಾಗಿ ತಾವೆಲ್ಲರೂ ಶಿವನ ಭಕ್ತಾದಿಗಳಿವೆ ಅಧೀರ. ಅದಕ್ಕಾಗಿ ತಮ್ಮೆಲ್ಲರಿಗೂ ನಾನು ಇದೇ ಕೇಳ್ಕೊತೀನಿ, ಇನ್ನೊಬ್ಬರಿಗೆ ಸಹಾಯ ಆಗುತ್ತೆ ಅದನ್ನ ಇನ್ನೊಬ್ಬರಿಗೆ ಸಹಾಯ ಮಾಡುವಂತ ಕೆಲಸ ತಮ್ದೆಲ್ಲರೂ ಆಗ್ಲಿ ಅಂತ ನಾನು ಕೇಳ್ಕೊತೀನಿ. ಸೊ ಅದಕ್ಕಾಗಿ ಇವತ್ತಿನ ವಿಶೇಷ ಕಾರ್ಯಕ್ರಮ.